ನನ್ನ ತಂದೆ ನನಗೋಸ್ಕರ ಬೇಕಾದಷ್ಟು ಆಸ್ತಿಯನ್ನು ಮಾಡಿದ್ದಾರೆ. ಆದರೆ ಒಂದು ಹೆಣ್ಣಿಗೆ ಸುಖ ನೆಮ್ಮದಿ ಸಿಗಬೇಕು ಅಂದರೆ ಒಂದು ಗಂಡಿನ ಆಸರೆ ಬೇಕು. ಆ ರಾಜೇಶನಿಗೂ ಪ್ರೀತಿ ಮಾಡ್ತೀನಿ ಅಂತ ಪ್ರಪೋಸ್ ಮಾಡಿದ್ರೆ ಒಂದು ವಾರ ಬಿಟ್ಟು ಹೇಳ್ತೀನಿ ಅಂತ ಹೋದವನು ಒಂದು ತಿಂಗಳಾದರೂ ಪತ್ತೆನೇ ಇಲ್ಲ. ಅವನನ್ನ ಮರೆತರಾಯ್ತು. ಹೌದು, ಇಲ್ಲಿ ಯಾರೋ ಬರ್ತಾ ಇರೋ ಹಾಗಿದೆ.
ಯಾಕೆ ಮೇಡಮ್ ನನ್ನನ್ನು ತಡೆದು ನಿಲ್ಲಿಸಿದ್ದೀರಿ?
ಕಣ್ಣು ಕೋರಿಸುವ ಹೆಣ್ಣು ಕಣ್ಣೆದುರೇ ಇದ್ದಾಗ ಕಾಣಿಸಿದ್ರು ಕಾಣಿಸ್ತಾ ಹಾಗೆ ಹೋಗ್ತಾ ಇದ್ರಲ್ಲ.
ಅರಳುವ ಹೂ ಇನ್ನೊಬ್ಬರೆಂದು ನೋಡಲೆಂದು ಅರಳುವುದಿಲ್ಲ, ಇನ್ನೊಬ್ಬರೇ ನೋಡಲೆಂಬ ಮನೋಭಾವನೆ ಅದಕ್ಕಿರುವುದಿಲ್ಲ. ನಿಮ್ಮಂತ ಕಣ್ಣು ಕುಕ್ಕಿಸುವ ಪರಸ್ತ್ರೀಯರ ನೋಡುವ ಮನೋಭಾವನೆ ನನ್ನದಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ ನಾನು ಕೆಟ್ಟವಳು ಅಂತನಾ, ನೀವು ತುಂಬಾ ಒಳ್ಳೆಯ ಮನೋಧರ್ಮದವರು ಅಂತನಾ ನಿಮ್ಮ ಮಾತಿನ ಅರ್ಥ? ನೋಡಿ, ಅತಿಯಾದ ಒಳ್ಳೆತನ, ಅತಿಯಾದ ಪ್ರಾಮಾಣಿಕತೆ, ಅತಿಯಾದ ಆದರ್ಶ ಮನುಷ್ಯನನ್ನ ಒಂಟಿಯಾಗಿಸಿಬಿಡುತ್ತೆ ಇವತ್ತಿನ ಕಲಿಗಾಲ.
ಒಂಟಿಯಾಗಿಸುವುದು ಕಲಿಗಾಲವಲ್ಲ, ಕಾಮಲ ಕಣ್ಣಿಗೆ ನೋಡುವುದೆಲ್ಲ ಅದೇ ಅಂತ ಕಾಣುತ್ತದೆ. ನೋಡುವ ದೃಷ್ಟಿ ಸರಿಯಾಗಿದ್ದರೆ ಸಾಕು, ಎಲ್ಲ ಒಳ್ಳೆಯದೇ ಕಾಣುತ್ತದೆ.
ಅಂದರೆ ಒಳ್ಳೆಯದನ್ನ ಮಾಡಿ ಬದುಕಿದ್ರೆ ದಡ್ಡ ಅಂತಾರೆ ಸಮಾಜ, ಕೆಟ್ಟದಾಗಿ ಬದುಕಿದ್ರೆ ಒಳ್ಳೆಯವರು ಅಂತಾರೆ. ಒಂದು ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡ್ಕೊಳ್ತೇ ಇರುವಂತಹ ನೀವು ಅದೇನು ಒಳ್ಳೆಯವರು, ನಿಮ್ಮ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಬಿಡಿ.
ಒಳ್ಳೆತನಕ್ಕೆ ಬೆಲೆ ಇಲ್ಲ ಎನ್ನುವುದು ಎಷ್ಟು ಸತ್ಯವೋ, ಒಳ್ಳೆತನ ನಮ್ಮನ್ನು ಕೈ ಬಿಡುವುದಿಲ್ಲ ಅನ್ನುವುದು ಅಷ್ಟೇ ಸತ್ಯ. ನೋಡಿ ಮೇಡಮ್, ನಿಮ್ಮಂತ ಪರಸ್ತ್ರೀಯರಿಂದ ಬುದ್ಧಿ ಹೇಳಿಸಿಕೊಳ್ಳುವಷ್ಟು ಶತಮೂರ್ಖ ನಾನಲ್ಲ. ಸುಮ್ಮನೆ ಈ ಗಜೇಂದ್ರನನ್ನು ಕೆಣಕಬೇಡಿ, ನಿಮ್ಮ ಪರಿಚಯ ಕೂಡ ನನಗಿಲ್ಲ.
ನನ್ನ ಪರಿಚಯ 100 ಕೋಟಿ ಒಡೆಯನ ಪುತ್ರಿ ಮಲ್ಲಿಕಾ ಅಂತ ನನ್ನ ಹೆಸರು. ನನ್ನೆದುರೇ ಗರ್ವದಿಂದ ಮಾತಾಡ್ತೀಯ?
ಗರ್ವದಿಂದ ಮಾತನಾಡುವವರು ಯಾವಾಗಲೂ ನಿಯತ್ತಾಗಿರುತ್ತಾರೆ. ಯಾಕೆಂದರೆ ಅವರಿಗೆ ನಟಿಸಲು ಬರುವುದಿಲ್ಲ, ಯಾರ ಮುಂದೆನೂ ತಲೆ ತಗ್ಗಿಸುವುದಿಲ್ಲ. ನಾಡಿನ ಕುವರ ಈ ಗಜೇಂದ್ರ 100 ಕೋಟಿ ಒಡತಿ ಎಂದ ಮನ ಬಂದಂತೆ ಮಾತನಾಡಿದರೆ
ಮಾತಾಡಿದ್ರೆ ಏನು ಮಾಡ್ತೀಯ? ನಾನು ಮನಸ್ಸು ಮಾಡಿದ್ರೆ ನಿನ್ನನ್ನ ಏನು ಬೇಕಾದ್ರೂ ಮಾಡಬಲ್ಲೆ. ನಾನು ಮನಸ್ಸು ಮಾಡಿದ್ರೆ ನಿನ್ನನ್ನ ನನ್ನ ಗುಲಾಮಳನ್ನಾಗಿ ಮಾಡಿಕೊಳ್ಳಬಲ್ಲೆ. ಹೆಣ್ಣನ್ನ ಅಷ್ಟೊಂದು ಹಗುರವಾಗಿ ತಿಳಿಬೇಡ.
ಆಕಾಶ ಎಷ್ಟೇ ಅಗಲವಾಗಿದ್ದರೂ ನಕ್ಷತ್ರಕ್ಕೆ ಬೆಲೆ ಜಾಸ್ತಿ. ಮನುಷ್ಯ ಎಷ್ಟೇ ಶ್ರೀಮಂತನಾಗಿದ್ದರೂ ಅವನ ಗುಣಕ್ಕೆ ಬೆಲೆ ಜಾಸ್ತಿ. ನಾನು ಸ್ತ್ರೀ ಎಂಬ ಜಂಬದಿಂದ ಬಾಯಿಗೆ ಬಂದಂತೆ ಮಾತನಾಡಬೇಡ, ಅದು ಸ್ತ್ರೀ ಕುಲಕ್ಕೆ ಅವಮಾನ. ಅದು ನಿನ್ನಂತ ಸ್ತ್ರೀಯರಿಂದ.
ನನ್ನಂತ ಸ್ತ್ರೀಯರಿಂದಲೇ ಜನನ ಎಂಬುದನ್ನ ಮರೆತ ಹಾಗೆ ಕಾಣುತ್ತಿದೆಯಲ್ಲ.
ಪುರುಷದಿಂದಲೇ ಜನ್ಮದಾತೆ ಎಂಬ ಪಟ್ಟ ಸಿಕ್ಕಿರುವುದನ್ನು ತಿಳಿದುಕೊಂಡಿಲ್ಲ ಅಂತ ಕಾಣುತ್ತದೆ.
ಪುರುಷರಿಂದ ಜನ್ಮದಾತೆ ಎಂಬ ಪಟ್ಟ ಸಿಕ್ಕಿದೆ, ಆದರೆ ಮಡಿಕೆ ಇಲ್ಲದೆ ಅಡುಗೆ ಮಾಡೋಕೆ ಸಾಧ್ಯನಾ?
ಆ ಮಡಿಕೆಯಲ್ಲಿ ಅಕ್ಕಿ ಹಾಕಿದಾಗಲೇ ಅನ್ನ ಆಗುವುದು. ನೋಡು ಮೋನಿಕಾ, ಎರಡು ಕೈಗಳು ಸೇರಿದಾಗಲೇ ಚಪ್ಪಾಳೆ. ಗಂಡು ಹೆಣ್ಣಿನ ಸ್ಪರ್ಶದಿಂದ ಜನನವಾಗುವುದು ಈ ಪ್ರಪಂಚದಲ್ಲಿ. ಹೆಣ್ಣನ್ನು ಕೀಳಾಗಿ ಕಾಣುವ ಖಳನಾಯಕ ನಾನಲ್ಲ. ನೀನು ಮಾತನಾಡದಕ್ಕೆ ಪ್ರತಿ ಉತ್ತರ ಕೊಟ್ಟೆ.
ಅಬ್ಬಬ್ಬ, ಈಗಲಾದ್ರೂ ಒಪ್ಪಿಕೊಂಡ್ರಲ್ಲ ಹೆಣ್ಣು ಗಂಡಿಗೆ ಸಮಾನಳು ಅಂತ. ನೀವು ಮಾತಾಡ್ತಾ ಇರೋದನ್ನ ನೋಡಿದ್ರೆ ನೀವು ಒಬ್ಬ ಒರಟ ಅನ್ಕೊಂಡಿದ್ದೆ, ಆದ್ರೆ ನೀವು ತುಂಬಾ ಭಾವನಾ ಜೀವಿ, ಎಂತಹ ಒಳ್ಳೆಯ ಮನಸ್ಸು. ಆದ್ರೆ ಇದೇ ರೀತಿ ಒಳ್ಳೆಯ ಮನಸ್ಸು ಇದ್ರೆ ಇಂತಹ ಸಮಾಜದಲ್ಲಿ ಹೆಣ್ಣಿಗೆ ಶತ್ರುಗಳೇ ಇರ್ತಾ ಇರಲಿಲ್ಲ.
ನೀನು ತಪ್ಪು ತಿಳಿದುಕೊಂಡಿರಿ ಮೋನಿಕಾ. ಹೆಣ್ಣಿಗೆ ಶತ್ರು ಹೆಣ್ಣೆ ಹೊರತು ಗಂಡಲ್ಲ. ಗಂಡು ಎಂದರೆ ಹೆಣ್ಣು ಎಂಬ ಹೂವನ್ನು ರಕ್ಷಿಸುವುದು ಮುಳ್ಳೆ ಹೊರತು ಸಾಕಿದ ಗಿಳಿಯನ್ನೇ ಕುಡುವ ಗಿಡಗ ನಾನಲ್ಲ. ಒಂದು ಹನಿ ನಿಂಬೆ ಹಣ್ಣಿನ ರಸ ಸಾಕು, ಸಾವಿರಾರು ಲೀಟರ್ ಹಾಲನ್ನು ಕೆಡಿಸುತ್ತದೆ. ಅದರಂತೆ ತಿಳಿಗೇಡಿ ಹೆಣ್ಣನ್ನು ದ್ವೇಷಿಸಿದ ಮಾತ್ರಕ್ಕೆ ಇಡೀ ಗಂಡು ಕುಲವೇ ಕೆಟ್ಟವರೆಂದು ಭಾವಿಸಬೇಡ.
ಆಹಾ, ಎಂತಹ ಭಾವನಾ ಜೀವಿ. ಹೆಣ್ಣೆಂದರೆ ಕಡಲಿನಷ್ಟು ಕರುಣೆ, ಆಕಾಶದಷ್ಟು ಪ್ರೀತಿ. ಹೆಣ್ಣಿಗೆ ಇಷ್ಟೊಂದು ಬೆಲೆ ಕೊಡ್ತಾ ಇದ್ದೀರಲ್ಲ. ಒಂದು ಭೂಮಿ ಪರಿಪೂರ್ಣ ಆಗ್ಬೇಕು ಅಂದ್ರೆ ಆಕಾಶದಿಂದ ಮಳೆ ಬರಬೇಕು. ಭೂಮಿ ಅಂತ ಹೆಣ್ಣು ಪರಿಪೂರ್ಣವಾಗಬೇಕಾದ್ರೆ ಮಳೆ ಅಂತ ಗಂಡಿನ ಆಸರೆ ಬೇಕು. ನನ್ನ ಮನಸ್ಸು ಆ ಪರಿಪೂರ್ಣತೆಯನ್ನ ಇವರಿಂದ ಬಯಸ್ತಾ ಇದೆಯಲ್ಲ.
ಪ್ರೇಮ ಪ್ರೇಮ ಅನುರಾಗ ಗೀತೆ ಸಂಗ್ರಾಮ, ಅನುರಾಗ ಗೀತೆ ಸಂಗ್ರಾಮ.
ಪ್ರೇಮ ಪ್ರೇಮ ಅನುರಾಗ ಗೀತೆ ಸಂಗ್ರಾಮ, ಅನುರಾಗ ಗೀತೆ ಸಂಗ್ರಾಮ. ಮಲೆನಾಡ ಮಲ್ಲಿಗೆ ಕರೆತಂದೆ ಇಲ್ಲಿಗೆ, ಸಿರಿನಾಡ ಸಂಪಿಗೆ ನೀ ನನ್ನ ಬಾಳಿಗೆ. ಮಲೆನಾಡ ಮಲ್ಲಿಗೆ ಕರೆತಂದೆ ಇಲ್ಲಿಗೆ, ಸಿರಿನಾಡ ಸಂಪಿಗೆ ನೀ ನನ್ನ ಬಾಳಿಗೆ. ಆಹಾ ಪ್ರೇಮ ಪ್ರೇಮ ಅನುರಾಗ ಗೀತೆ ಸಂಗ್ರಾಮ.
ಮಂಜುಳ ಗಾನಕ್ಕೆ ಈ ಸದ ಮಾಡಿದೆ. ರವಿಯಾಗಿ ನೋಡುವೆ, ಶಶಿಯಾಗಿ ಹಾಡುವೆ, ಮಂಜುಳ ಗಾನಕ್ಕೆ ಮಾಡುವೆ. ಬಾಸುಮತಿ ನನ್ನೊಡತಿ, ಕಡಕಡದಿ ನೀನಿದ್ದೆ ಬಾಸುಮತಿ, ಗೆಳತಿ ಒಡತಿ. ಪ್ರೇಮ ಪ್ರೇಮ ಅನುರಾಗ ಗೀತೆ ಸಂಗ್ರಾಮ.
ಹಲೋ ಮೇಡಮ್, ಯಾವ ಲೋಕದಲ್ಲಿ ಮೂಕ ವಿಸ್ಮಯರಾಗಿ ನಿಂತಿರುವರಲ್ಲ?
ಅಂದ್ರೆ ನಾನು ಇಷ್ಟೊತ್ತು ಕಂಡಿದ್ದು ಕನಸೆ? ಏನಿಲ್ಲ, ನನ್ನ ಮನಸ್ಸಿಗೆ ಅನಿಸಿದ್ದೆಲ್ಲ ನಡೆಯುತ್ತೋ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ.
ನಾವು ಬಯಸಿದ್ದು ನಮಗೆ ಸಿಗಬೇಕಾಗಿದ್ದರೆ ಕಡಿವಾಣ ಇಲ್ಲದ ಕುದುರೆಯಂತೆ ಆಗುತ್ತಿತ್ತು ನಮ್ಮ ಬದುಕು. ನನಗೆ ಸ್ವಲ್ಪ ಕೆಲಸ ಇದೆ ಮೋನಿಕಾ, ಆಮೇಲೆ ಮತ್ತೆ ಭೇಟಿಯಾಗೋಣ, ಸಿಗ್ತೀನಿ, ಬಾಯ್.
ಗಜೇಂದ್ರ, ಗಜೇಂದ್ರ, ಅಯ್ಯೋ, ಎಷ್ಟೊಂದು ಒಳ್ಳೆಯವರಿದ್ದಾರಲ್ಲ ಇವರು. ಇವತ್ತಿನ ಪ್ರಪಂಚದಲ್ಲಿ ಹೆಣ್ಣನ್ನ ಕಾಮದೃಷ್ಟಿಯಿಂದ ನೋಡೋರೇ ಹೆಚ್ಚು. ಆದ್ರೆ ಇವರು ಹೆಣ್ಣಿಗೆ ಎಷ್ಟು ಗೌರವ ಕೊಡ್ತಾರಲ್ಲ, ಇಂಥವ್ರನ್ನ ಬಯಸ್ತಾ ಇದೆಯಲ್ಲ ನನ್ನ ಮನಸ್ಸು. ಆದ್ರೆ ನಾನು ಕೂಗ್ತಾನೆ ಇದ್ದೀನಿ, ಹ್ಞೂ ಅಂತ ಹೇಳ್ದೆ ಹೋಗೇ ಬಿಟ್ರಲ್ಲ, ಏನ್ ಮಾಡೋದು ಅಂತ.
ಹಲೋ ಮೋನಿಕಾ, ಏನೋ ಬಹಳ ಗಾಢವಾಗಿ ಯೋಚನೆ ಮಾಡ್ತಿರುವಿರಲ್ಲ.
ಹೆಣ್ಣಿನ ಮನಸ್ಸು ನಿಮಗೆ ಹೇಗೆ ಅರ್ಥ ಆಗ್ಬೇಕು ಬಿಡಿ.
ನಿಮ್ಮ ಮಾತಿನ ಅರ್ಥ?
ನಿಮಗೆ ಹೃದಯ ಇದ್ರೆ ತಾನೇ ನನ್ನ ಮಾತು ಅರ್ಥ ಆಗೋದು. ಅಲ್ಲ ರಾಜೇಶ್, ಕಾಲೇಜಿನಲ್ಲಿ ಹತ್ತಾರು ಹುಡುಗರು ನನ್ನ ಹಿಂದೆ ಬಿದ್ದಿದ್ರು. ಅವ್ರು ಎಲ್ಲರನ್ನ ಪಕ್ಕಕ್ಕೆ ಸರಿಸಿ ನಾನು ನಿನಗೆ ಪ್ರಪೋಸ್ ಮಾಡಿದೆ. ನನ್ನಲ್ಲಿ ಏನು ಕಡಿಮೆ ಆಗಿದೆ ಅಂತ ನೀನು ನನ್ನ ತಿರಸ್ಕಾರ ಮಾಡ್ತಾನೆ ಬರ್ತಾ ಇದೀಯಾ? ಅಲ್ಲ, ಒಂದು ವಾರ ಬಿಟ್ಟು ಹೇಳ್ತೀನಿ ಅಂತ ಹೋದವನು ಒಂದು ತಿಂಗಳಾದ್ರೂ ಪತ್ತೆನೇ ಇಲ್ಲ. ಈಗ ಅಲ್ಲಾಡ್ತಾ ಬಂದಿದ್ಯಲ್ಲ. ಹೌದು, ನಿನಗೆ ನನ್ನ ಬಗ್ಗೆ ಏನ್ ಅನಿಸ್ತಾ ಇದೆ? ಯಾಕೆ ಎಷ್ಟು ಸರ, ಏನಾಗಿದೆ ನಿನಗೆ ರಾಜೇಶ?
ಆ ವಿಷಯನ I am sorry Monica, exam tension ಅಲ್ಲಿ ನಿಮ್ಮನ್ನು ಭೇಟಿಯಾಗಲು ಸಾಧ್ಯವಾಗಲಿಲ್ಲ.
ಈಗಲಾದ್ರೂ ಭೇಟಿಯಾಗಿದ್ರಲ್ಲ, ನಿಮ್ಮ ಮನಸ್ಸಿನ ಮಾತನ್ನ ಈಗಲಾದ್ರೂ ಹೇಳ್ಬೋದಲ್ಲ?
ಏನು ಹೇಳಬೇಕನ್ನುವುದೇ ಗೊತ್ತಾಗುತ್ತಿಲ್ಲ ಮೋನಿಕಾ. ನೀನು ಕೋಟ್ಯಾಧೀಶ್ವರನ ಏಕೈಕ ಪುತ್ರಿ, ನಾನು ಒಬ್ಬ ಸಣ್ಣ ರೈತನ ತಮ್ಮ. ಅಂದ ಹಾಗೆ ಆಕಾಶ ಭೂಮಿ ಒಂದಾಗಲು ಸಾಧ್ಯವೇ?
ಪ್ರೀತಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ನನಗೆ ಬೇಕಾಗಿರೋದು ಕೋಟಿ ಕೋಟಿ ಆಸ್ತಿ ಅಲ್ಲ, ನಿಮ್ಮ ಪ್ರೀತಿ ರಾಜೇಶ, ನಿಮ್ಮ ಪ್ರೀತಿ. ನಾನು ಮನಸ್ಸಿನಿಂದ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಆ ಪ್ರೀತಿನೇ ಬಯಸ್ತಾ ಇದ್ದೀನಿ. ಹೆಣ್ಣಿನ ಮನಸ್ಸು ದೀಪದ ಹಾಗೆ, ಅದಕ್ಕೆ ಆಸರೆ ಕೊಟ್ಟರೆ ಬೆಳಕು, ನೋಯಿಸಿದರೆ ಕತ್ತಲು. ಇಷ್ಟೊಂದು ಕೇಳಿಕೊಂಡ್ರು ನಿಮ್ಮ ಹೃದಯ ಕರಗುತ್ತಿಲ್ಲವೇ ರಾಜೇಶ? ಯಾಕೆ ಹೀಗೆ ಮಾಡ್ತಾ ಇದ್ದೀರ?
ವಿಶಾಲವಾದ ಹೃದಯ ಚಂದ್ರನನ್ನು ಪ್ರೀತಿಸಿತು, ಆದರೆ ಚಂದ್ರ ನಕ್ಷತ್ರಗಳ ಬೆನ್ನ ಹಿಂದೆ ಹೊರಟು ಹೋದ. ಅರಿಯದೇ ಆದ ಪ್ರೀತಿಗೆ ಈಗಲೂ ಮನನೊಂದು ತನ್ನ ಕಣ್ಣೀರನ್ನು ಮಳೆ ರೂಪದಲ್ಲಿ ಸುರಿಸುತ್ತಾ ಇದೆ. ಕ್ಷಣಿಕ ಸುಖಕ್ಕಾಗಿ ಆತುರ ಪಟ್ಟರೆ ಜೀವನ ಪರ್ಯಂತ ನೋವು ಅನುಭವಿಸಬೇಕಾಗುತ್ತದೆ. ಈ ವಿಷಯವನ್ನು ಇಲ್ಲೇ ಬಿಟ್ಟು ಬಿಡು ಮೋನಿಕಾ.
ನೋಡಿ ನೋಡಿ, ನಾನು ಅಷ್ಟು ಕೇಳ್ಕೊಂಡ್ರು ಮತ್ತು ಹೀಗೆ ಹೇಳ್ತಾ ಇದ್ದೀರಲ್ಲ. ನೀವು ನನ್ನಿಂದ ದೂರ ಆಗ್ತೀರಾ ಅನ್ನೋದನ್ನ ಕನಸಿನಲ್ಲೂ ಕೂಡ ನೆನೆಸ್ಕೊಳಕ್ ಆಗ್ತಾ ಇಲ್ಲ. ನೀವು ದೂರ ಹೋಗ್ಬಿಟ್ರೆ, ನೀವು ಈ ರೀತಿ ಎಲ್ಲ ಮಾತಾಡ್ತಾ ಇದ್ರೆ ನಾನು ಖಂಡಿತ ಬದುಕಿರೋಲ್ಲ ರಾಜೇಶ್, ಬದುಕಿರಲ್ಲ.
ಹಾಗೆಲ್ಲ ಮಾತನಾಡಬೇಡ ಮೋನಿಕಾ. ನಿಮ್ಮ ಹೃದಯ ನಾನು ಊಹಿಸಲಾರೆ, ನಿಮ್ಮ ಇಷ್ಟದಂತೆ ಆಗಲಿ.
ಅಂದ್ರೆ ನೀವು ನನ್ನ ಪ್ರೀತಿನ ಒಪ್ಕೊಂಡ್ಬಿಟ್ರ ರಾಜೇಶ್, ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತು ನನ್ನ ಜೀವನ ಸಾರ್ಥಕ ಆಯ್ತು. ಅಕ್ಕರೆ ಅಂತ ಒಲವಿರಲಿ, ಸಕ್ಕರೆ ಅಂತ ಸಿಹಿ ಇರಲಿ, ಆಕಾಶದಲ್ಲಿ ನಕ್ಷತ್ರದಂತ ನಗು ಇರಲಿ, ಆ ನಗು ಸದಾ ನಿಮ್ಮದಾಗಿರ್ಲಿ ಅಂತ.
ಮೋನಿಕಾ, ನಿಮ್ಮ ಅಂದಕ್ಕೆ ನಾ ಬೆರಗಾಗಲಿಲ್ಲ, ನಿಮ್ಮ ಮಾತಿಗೆ ನಾ ಮರುಳಾಗಲಿಲ್ಲ. ನೀವು ಗುಣದಲ್ಲಿ ಬಲು ಎತ್ತರವಾದೆ, ನನ್ನ ಹೃದಯಕ್ಕೆ ಹತ್ತಿರವಾದೆ. ಇದೇ ಖುಷಿಗೆ ಒಂದು ಸುಮಧುರ ಗೀತೆಯನ್ನು ಹಾಡಬಹುದೇ?
ನಿಮ್ಮಿಷ್ಟನೇ ನನ್ನಿಷ್ಟ ರಾಜೇಶ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ ಬಿರ ಬಿರ ಮಿಂಚುವೆ ನೀರತಿಯ ರೂಪವೇ, ಬಿರ ಬಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಿನ್ನ ನಯನವು, ನಿನ್ನ ನಯನವು, ನನ್ನ ನಯನವು, ನಿನ್ನ ನಯನವು ಸಂಧಿಸುವ ತವಕವ, ನೀ ಕಾಮನ ರೂಪವ. ಸಂಧಿಸುವ ತವಕವ, ನೀ ಕಾಮನ ರೂಪವ. ಆ ಚಂದ್ರಾರ್ಧವ, ಆ ಚಂದ್ರಾರ್ಧವ, ಆ ಚಂದ್ರಾರ್ಧವ, ಆ ಚಂದ್ರಾರ್ಧವ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆವ ಕರವೇ ಕರವೇ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಮೊದಲ ಮಳೆಯಾಗಿ ಇಳಿಯೋ ಇಳಿಯೋ ಈ ಹರೆಯದ ಎದೆಯ ಎದೆಯ ಇಳೆಯ ಆಳದಲ್ಲಿ, ಇಳೆಯ ಆಳದಲ್ಲಿ, ಇಳೆಯ ಆಳದಲ್ಲಿ, ಇಳೆಯ ಆಳದಲ್ಲಿ.
ಹೆಜ್ಜೆಯು ನವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ, ನಿನ್ನ ನರದ ಜೇನು ನೀಡಿ ತಣಿಸುವ, ನಿನ್ನ ನರದ ಜೇನು ನೀಡಿ ತಣಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮ ಚುಮ ರವಿಯ ರಶ್ಮಿಯಲಿ, ಚುಮ್ಮು ಚಳಿಯಲಿ, ರವಿಯ ರಶ್ಮಿಯಲಿ ವಿರ ವಿರ ಮಿಂಚುವೆ ಈ ರತಿಯ ರೂಪವೇ, ವಿರ ವಿರ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಚಂದ್ರಾರ್ಕವೋ.